ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಹೇಗೆಲ್ಲ ಹೋಗುತ್ತೆ ಈಗಿಂದ ನೋಡೋಣ ಬನ್ನಿ, ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ನು ಯಾರೆಲ್ಲ ನನ್ನ ವೀಡಿಯೋನ ನೋಡಿಲ್ಲ, ಪ್ಲೀಸ್ ಹೋಗಿ ವಿಡಿಯೋನ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ವಿಡಿಯೋನ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಈಗ ಹೇಗೋಗುತ್ತೆ ಎಲ್ಲ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
90% ಗಿಡ ಎಲ್ಲ ಡ್ರೈ ಆಗಿದೆ ನೋಡಿ. ಎಷ್ಟು ಚೆನ್ನಾಗಿರೋ ಗಿಡ ಹೆಂಗಾಗಿದೆ ಅಂತ. ಹೀಗೆ ಮಾಡಬೇಕು ದಾಳಿಂಬೆಗೆ, ಅದೇ ಬೇಜಾರಾಗೋದು. ನಾವು ಮಾಡೋದಕ್ಕಿಂತ ಮುಂಚೆ ಯಾವ್ದಾದ್ರು ದಾಳಿಂಬೆ ಫ್ಲಾಟ್ನ ನೋಡಿದಾಗ ಅಯ್ಯೋ ಇದೇನಿದು ಹಿಂಗೆ ಒಣಗಾಕ್ಬಿಟ್ಟಾರಲ್ಲ, ನೀರೇ ಬಿಟ್ಟಿಲ್ವಲ್ಲ ಅಂದ್ಕೊತಿದ್ದೆ. ಬಟ್ ಇವಾಗ ನನಗೆ ಈಗ ಗೊತ್ತಾಗ್ತಿದೆ, ಓ ಇದು ಹಿಂಗಿದೆ ಮ್ಯಾಟ್ರ್ ಇದು ಅಂತ. ಎಲ್ಲ ಒಣಗೋಗಿದೆ, 90% ಒಣಗಿದೆ, ಇನ್ನು 10% ಇದೆ. ಹಂಗಾಗಿ ಎಲ್ಲ ಗೊಬ್ಬರನ ಲೋಡಿಂಗ್ ಮಾಡ್ತಾಯಿದ್ರು. ಇದು ಬೇವಿನ ಹಿಂಡಿ ಮತ್ತು ಇನ್ನೊಂದು ಏನೋ ನನಗಷ್ಟು ಹೆಸರು ಏನೂ ಗೊತ್ತಿಲ್ಲ, ನಮ್ಮನೆಯವ್ರಿಗೆ ಗೊತ್ತು. ಇದಾದಮೇಲೆ ದನಿನ ಗೊಬ್ಬರನ ಎರಡು ಸೈಡು, ಅಂದರೆ ಒಂದು ಇಟಾಚಿಲಿ ಆ ಕಡೆ ಒಂದು ಸೈಡು ಈ ಕಡೆ ಒಂದು ಸೈಡು ಸ್ವಲ್ಪ ಗುಂಡಿ ಥರ ಮಾಡಿಸಿದ್ದಾರೆ. ಇದಕ್ಕೆ ಈ ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಇದಾದಮೇಲೆ ದನಿನ ಗೊಬ್ಬರ ಹಾಕಿ ಇದನ್ನೆಲ್ಲ ಮುಚ್ಚೋದು. ಅದಾದರೆ ಒಂದು ದಾಳಿಂಬೆಲಿ ಹಣ್ಣು ಬಿಡೋಕ್ಕೆ ಸ್ಟಾರ್ಟ್ ಮಾಡ್ದಾಗಿಂದ ಒಂದು 10% ಕೆಲಸ ಮುಗ್ದಂಗೆ ಅದು. ಇನ್ನು ಅದಾದಮೇಲೆ ಇನ್ನು ಡೇ ಬೈ ಡೇ ಸ್ಪ್ರೇ ಇರುತ್ತೆ. ಒಂದು ಮಕ್ಕಳನ್ನಾದರೂ ಹೆಂಗಾದರೂ ಸಾಕ್ಬಿಡ್ಬೋದು. ಈ ಗಿಡನ ಅವ್ರು ಬರೆದಿರೋ ಮೆಡಿಸನ್ನು ಆ ಪ್ರೋಸೆಸ್ಸು ಎಲ್ಲ ನೋಡಿಬಿಟ್ರೆ ಯಪ್ಪ ತಲೆ ಹಾಗೆ ಗಿರ ಗಿರ ತಿರುಗುತ್ತೆ, ಹಂಗೆ ಬರೆದಿದ್ದಾರೆ ಎಲ್ಲ. ಒಂದೊಂದು ದಿನಕ್ಕೂ ಇವಾಗ ಕಂಪ್ಲೀಟ್ ನೀರು ನಿಲ್ಸೋಕೆ ಹೇಳಿದ್ದಾರೆ. ಅಲ್ಲೇ ಆಲ್ರೆಡಿ ನಿಲ್ಸಿನೇ ಒಂದು 20 ಡೇಸ್ ಆಯ್ತೇನೋ. ಈಗ ಇದೆಲ್ಲ ಒಣಗ್ಬಿಟ್ಟು ಅದೆಲ್ಲ ಬ್ಲೀಚಿಂಗ್ ಎಲ್ಲ ಹೊಡೆಯೋದು, ಈ ಮಧ್ಯದಲ್ಲಿ ಹುಲ್ಲೆಲ್ಲ ಇರುತ್ತಲ್ಲ, ಇದೆಲ್ಲ ಕಂಪ್ಲೀಟಾಗಿ ಒಣಗೋಗಂಗೆ, ಅಥವಾ ಏನಾದರೂ ಯಾರು ಓಡಾಡಿದರೆ, ಈಗ ನಾವೆಲ್ಲ ಕೆಲಸಕ್ಕೆಲ್ಲ ಜನನೆಲ್ಲ ಕರ್ಕೊಂಡು ಹೋಗ್ತೀವಲ್ಲ, ಅವ್ರು ಬೇರೆ ದಾಳಿಂಬೆ ಫ್ಲಾಟಲ್ಲಿ ಕೆಲಸ ಮಾಡ್ಬಂದು ಏನಾದ್ರು ವೈರಸ್ ಏನಾದ್ರು ಇರುತ್ತೆ ನೆಲದಲ್ಲಿ ಅಂತ ಎಲ್ಲ ಹೇಳಿ ಬ್ಲೀಚಿಂಗ್ ಎಲ್ಲ ಹೊಡಿಯೋಕೆ ಕೊಡ್ತಾರೆ. ಅದಾದಮೇಲೆ ಗಿಡ ಫುಲ್ಲು ಡ್ರೈ ಆದಮೇಲೆ ಅದನ್ನು ನೀರು ಬಿಡೋಕೆ ಹೇಳ್ತಾರೆ. ನೀರು ಬಿಡೋದು ಅಷ್ಟೇ, ಒಂದೊಂದು ದಿನ ಇಷ್ಟು ಅಂದರೆ ಇಷ್ಟು ಲೀಟ್ರೇ ನೀರು ಬಿಡಬೇಕು. ಆಮೇಲೆ ಜಾಸ್ತಿನೂ ಬಿಡೋಂಗಿಲ್ಲ, ಕಮ್ಮಿನೂ ಬಿಡೋಂಗಿಲ್ಲ, ಹಂಗೇನೆ ಪಿಕಪ್ ಮಾಡ್ಕೋಬೇಕು. ಎಷ್ಟು ಕಷ್ಟ ಅಂತ ಇವಾಗ ಗೊತ್ತಾಗ್ತಿದೆ. 200-300 ಕೊಟ್ಟು ದಾಳಿಂಬೆ ಹಣ್ಣು ತಂದು ತಿಂತಿದ್ದು ಅವಾಗ ಗೊತ್ತಾಗ್ತಿರ್ಲಿಲ್ಲ, ಈಗ ಗೊತ್ತಾಗ್ತಿದೆ ಇದರಲ್ಲಿ ಇಷ್ಟೊಂದು ಕಷ್ಟ ಇದೆಯಾ ಅಂತ. ನೋಡಿ ಟೋಟಲಾಗಿ ಎಲ್ಲ ಒಣಗೋಗ್ಬಿಟ್ಟಿದೆ. ಎಷ್ಟು ಚೆನ್ನಾಗಿತ್ತು. ನಾನು ಮೊನ್ನೆ ಇನ್ನೂ ವೀಡಿಯೋ ಮಾಡಿದಾಗ ಇಷ್ಟೊಂದು ಒಣಗಿರಲಿಲ್ಲ, ಇವತ್ತು ಬಂದು ನೋಡ್ತಿದ್ದೀನಿ ನೋಡಿ ಎಷ್ಟೊಂದು ಒಣಗೋಗಿದೆ ಅಂತ, ಪೂರ್ತಿ ಒಣಗೋಗಿದೆ.
ಗಿಡನೆಲ್ಲ ಒಣಗಿಸ್ಬಿಟ್ಟು ಆಮೇಲೆ ಹಣ್ಣಿಗೆ ಬಿಡೋ ಪ್ರೋಸೆಸ್ ಇದು. ನನಗೆ ಎಷ್ಟು ಗೊತ್ತು ಅಷ್ಟನ್ನು ಹೇಳಿರೋದು ಅಷ್ಟೇ. ನಾನೇನು ಇದರಲ್ಲೆಲ್ಲ ಎಕ್ಸ್ಪರ್ಟ್ ಅಲ್ಲ, ನನಗೆ ಏನೇನೂ ಗೊತ್ತಿಲ್ಲ ಇದ್ರ ಬಗ್ಗೆ ಎಲ್ಲ. ಅವ್ರು ಮಾಡೋದನ್ನು ನೋಡಿಕೊಂಡು ಹೇಳಿದ್ದಷ್ಟೇ, ಬಂದಿದ್ನಲ್ಲ ಹಾಗೇನೆ. ನಮ್ಮ ಮನೆಯವರು ಗೊಬ್ಬರ ಹಾಕ್ತಿದ್ದಾರೆ, ಅಲ್ಲಿ ದನಿನ ಗೊಬ್ಬರನ ಹಾಕ್ತಿದ್ದಾರೆ. ಒಂದೊಂದು ಗಿಡ ಚಿಕ್ಕ ಚಿಕ್ಕಾಗಿದ್ದಾವೆ, ಇನ್ನೊಂದೊಂದು ಗಿಡ ಪರವಾಗಿಲ್ಲ ಸ್ಟ್ರೆಂತ್ ಆಗಿದ್ದಾವೆ. ನೋಡಬೇಕು ಆಮೇಲೆ ಇದು ಡೆವಲಪ್ ಆಗುತ್ತಾ ಅಂತ. ಅದೇ ಇದು ಚಿಕ್ಕದಾಗೆಲ್ಲ ಕಟ್ ಮಾಡಿಸಿರೋದು ಕಂಪ್ಲೀಟಾಗಿ, ಅಂದರೆ ಚಿಕ್ಕ ಬೇಕು ಅಂತಲೇ ಕಟ್ ಮಾಡಿಸಿರೋದು.
ನಾನು ಬರಲ್ಲ, ಇಲ್ಲ ಇರ್ತೀನಿ,
ಹ್ಞೂ ಇರು, ಇಲ್ಲೇ ಇರು, ಹ್ಞೂ ಇಲ್ಲೇ ಇರು, ದೂರಕ್ಕೆ ಹೋಗು.
ಇಲ್ಲ. ಇದು ಗುಂಡಿಗೆ ಹಾಕ್ತಾರೆ. ಅಮ್ಮ, ಅಪ್ಪಗೆ ಮೂಗು ಉರಿತೈತಂತೆ.
ಹ್ಞೂ ನಿಮ್ಮ ಅಪ್ಪ ಮಾಸ್ಕ್ ಹಾಕೋಣಲ್ಲ, ಹಂಗೆ ಹಾಕುತ್ತಲ್ಲ, ಏನು ಹಾಕಿ ಹೇಳಿರು ರೀ. ಇದು ಏನೇನು ಗೊಬ್ಬರ ರೀ? 10 ಥರ ಮಿಕ್ಸ್ ಮಾಡಿರೋದು ಇದ್ರೊಳಗೆ. ಓ 10 ಥರ ಮಿಕ್ಸ್ ಮಾಡಿದಾರಂತೆ ನೋಡಿ ಇದ್ರೊಳಗಡೆ. ಅದೇ ಏನೇನೋ ಬೇವಿನ ಹಿಂಡಿ, SS ಅದು ಇದು ಅಂತ ಎಲ್ಲ ಮಾಡಿದ್ದಾರೆ. ಅಲ್ಲೆಲ್ಲ ದನಿನ ಗೊಬ್ಬರನ ಹೊಡ್ಕೊಂಡು ಅಲ್ಲಿ ಲೋಡಿಂಗ್ ಮಾಡ್ತಿದ್ದಾರೆ ಎಲ್ಲ. ಇದಾದ್ಮೇಲೆ ಯಾವ ಸ್ಪ್ರೇ ಹೊಡಿತೀಯಾ? ಆಸಿಡ್, ಅದೇ ಬ್ಲೀಚಿಂಗ್ ಅಂತಾರಲ್ಲ ಅದಾ ಆ್ಯಸಿಡ್. ಹ್ಞೂ ಮನೆಗೆ ಟೊಮೊಟೊ ಖಾಲಿಯಾಗಿತ್ತು, ಹಾಗಾಗಿ ಗಿಡನೇ ವಾಶ್ ಮಾಡೋದು. ಟೊಮೊಟೊನ ಕುಯ್ಕೊಂಡು ಹೋಗೋಣ ಅಂತ ಬಂದಿದ್ದೆ, ಹಿಂಗೆ ಇದು ಎಲ್ಲ ಮಾಡ್ತಿದ್ರಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನೋಡೋಣ, ಇನ್ನು ವಾರದಲ್ಲಿ ಒಂದೊಂದು ದಿನ ಅಪ್ಡೇಟ್ ಕೊಡ್ತಾ ಇರ್ತೀನಿ ನಮ್ಮ ದಾಳಿಂಬೆ ಹೆಂಗೆ ಹೆಂಗೆ ಡೆವಲಪ್ ಆಗುತ್ತೆ, ಹೆಂಗೆ ಹೆಂಗೆ ಮಾಡ್ತಾರೆ ಅಂತ ನೋಡೋಣ. ಎಷ್ಟು ಕಷ್ಟಪಡ್ತಿದ್ದಾರೆ ಅಂದರೆ ಹೊಟ್ಟೆಲ್ಲ ಉರಿಯುತ್ತೆ, ಅಷ್ಟೊಂದು ಕಷ್ಟಪಡ್ತಿದ್ದಾರೆ. ದೇವ್ರು ಏನು ಪ್ರತಿಫಲ ಕೊಡ್ತಾನೆ ನೋಡಬೇಕು. ಒಂದೆರಡು ಸಲ ಟಮಾಟೆ ಹಾಕಿದ್ವು, ಏನೇನೂ ಸಿಗಲಿಲ್ಲ. ರೈತರು ಯಾವುದನ್ನು ನಚ್ಕೊಂಡು ಮಾಡೋಂಗೆ ಇಲ್ಲ. ನಾಳೆ ನಮಗೆ ಇದರಿಂದ ಏನೋ ಸಿಗುತ್ತೆ ಅಂತ ಲೆಕ್ಕಾಚಾರ ಹಾಕ್ಕೊಂಡು ವ್ಯವಸಾಯ ಮಾಡೋಂಗೆ ಇಲ್ಲ. ಲೆಕ್ಕಾಚಾರ ಹಾಕ್ಕೊಂಡು ಮಾಡದೇ ಇರೋ ಬಿಸ್ನೆಸ್ ಅಂದರೆ ವ್ಯವಸಾಯ ಒಂದೇ. ಹಾಕೋದಷ್ಟೇ ಇನ್ವೆಸ್ಟ್ಮೆಂಟು, ಬಟ್ ಬರುತ್ತೆ ಅನ್ನೋ ಗ್ಯಾರಂಟಿ ಕೂಡ ಇರೋದಿಲ್ಲ ಈ ವ್ಯವಸಾಯದಲ್ಲಿ. ತುಂಬ ಕಷ್ಟ. ಬರೀ ಫಸ್ಟು ಇನ್ವೆಸ್ಟ್ಮೆಂಟ್ ಆಗ್ತಾ ಇರೋದಷ್ಟೇ, ಆಮೇಲೆ ಬಂದರೆ ಬಂತು, ಹೋದರೆ ಹೋಯ್ತು. ಹಾಗೆ ರೈತರ ಜೀವನ ಏನೂ ಮಾಡೋಂಗಿಲ್ಲ. ಆದ್ರೂ ಎದ್ರಲ್ವಲ್ಲ, ಮಾಡ್ತಾರಲ್ಲ ಎಲ್ಲ ರೈತರು, ಅದಕ್ಕೆ ಹ್ಯಾಟ್ಸ್ ಆಫ್ ಹೇಳಬೇಕು. ಕೆಲವೊಬ್ಬರಿಗೆ ಒಂದೊಂದು ಸಲ ನಮ್ಮೂರಲ್ಲೇ ನಾನು ನೋಡ್ತೀನಲ್ಲ, ಒಂದೊಂದು ರೂಪಾಯಿನೂ ಒಂದೊಂದು ವರ್ಷ ಆದಾಯ ಸಿಗಲ್ಲ. ಆದ್ರೂ ಟೊಮೊಟೊ, ಬೀನ್ಸು, ಕೋಸು ಎಲ್ಲ ಬೆಳೆಯೋದು ಬಿಡೋದೇ ಇಲ್ಲ. ಒಂಥರ ಧೈರ್ಯ ಅಂತಾರಲ್ಲ, ಆ ಧೈರ್ಯ ಆ ದೇವ್ರು ಎಲ್ಲಿಂದ ಕೊಡ್ತಾನೋ ಏನೋ. ಒಂದೊಂದಲ್ಲ, ಒಬ್ಬೊಬ್ಬರು 5-5 ಲಕ್ಷ 10-10 ಲಕ್ಷ ಹಾಕಿ ಕಳ್ಕೊಂಡವ್ರವ್ರೆ. ಹೆಂಗೆ ಅದನ್ನೆಲ್ಲ ಅರಗಿಸ್ಕೊಳ್ತಾರೆ ಅನ್ನಂಗೆ ಆಗ್ಬಿಡುತ್ತೆ. ಏನೂ ಮಾಡೋಂಗಿಲ್ಲ. ಸೊ ಇವಾಗ ಟೊಮೊಟೊ ಹಣ್ಣೆಲ್ಲ ಕುಯ್ಕೊಂಡು ಹೋಗಬೇಕು. ಈ ಥರ ದನಿನ ಗೊಬ್ಬರನ ಹಾಕೋದು, ಎರಡು ಕಡೆಗೂ ಹಾಕಬೇಕು, ಆ ಕಡೆ ಈ ಕಡೆ ಒಂದೊಂದು ಮಂಕ್ರಿನ. ಟೊಮೊಟೊ ನೋಡಿ ಹೆಂಗೆ ಹಣ್ಣಾಗಿದ್ದಾವೆ ಅಂತ. ಲಾಸ್ಟ್ ಟೈಮು ಹಿಂಗೇನೆ ಬಂದಿತ್ತು ಬೆಳೆ, ಬಟ್ ರೇಟ್ ಸಿಕ್ಕಿರಲಿಲ್ಲ. ಈ ಸಲನೂ ಹಾಗೇನೆ ಬಂದಿದೆ ಬೆಳೆ, ಆದ್ರೂ ರೇಟ್ ಸಿಗಲಿಲ್ಲ. ಬಿಡ್ದಂಗೆ 3 ಬ್ಯಾಚ್ ಮಾಡಿದ್ದಾರೆ. 3 ತಿಂಗಳಿಗೆ 3 ತಿಂಗಳಿಗೆ ಒಂದೊಂದು ಬ್ಯಾಚ್, ಹಂಗಾರು ರೇಟ್ ಸಿಗ್ತಿಲ್ಲ. ಮತ್ತೆ ನೆಕ್ಸ್ಟ್ ಮಂತ್ ಬೇರೆ ಮತ್ತೆ ಹಾಕ್ತೀನಿ ಅಂತಿದ್ದಾರೆ. ನನಗಂತೂ ಅದ್ರ ಸವಾಸನೆ ಬೇಡ ಅಂತ ಸುಮ್ಮನಾಗಿದ್ದೀನಿ. ಹೇಳಿದ ಮಾತು ಕೇಳಲ್ಲ. ಸುಮ್ಮನೆ ಒಂದೊಂದು ಬ್ಯಾಚು ಟಮಾಟೆ ಹಾಕ್ತೀವಿ ಅಂತ ಅಂದ್ರೂ 1-1.5 ಲಕ್ಷ ಸುಮ್ಮನೆ ಖರ್ಚು. ಅದರಲ್ಲಿ ಏನು ಖರ್ಚು ಮಾಡಿದ್ದು ಬರಲ್ಲ. ಲಾಸ್ಟ್ ಟೈಮು ಖರ್ಚು ಮಾಡಿದ್ದು ಬರಲಿಲ್ಲ ಅಂತ ಅನಿಸುತ್ತೆ. ಒಂಥರ ಮಾತನ್ನೇ ಕೇಳಲ್ಲ, ಹೆಂಗಾರು ಮಾಡ್ಕೊಬಿಡ್ಲಿ ಅಂತ ನಾನು ಬಿಟ್ಬಿಟ್ಟಿದ್ದೀನಿ ಅದಕ್ಕೇ. ಇದು ನೋಡಿ ಹೆಂಗೆ ಐಡಿಯಾ ಮಾಡಿದ್ದಾರೆ ಅಂತ. ರೈತರುಗಳಿಗೆ ಇಂಥ ಎಲ್ಲ ಐಡಿಯಾಗಳು ಬರೋದು ಎಲ್ಲರಿಗೂ. ಇದು ಏನಪ್ಪ ಅಂತಂದರೆ, ಇದು ಗುಜ್ಜು ನಡ್ತಿದ್ರು ಆವಾಗ, ಇವಾಗೆಲ್ಲ ಈ ಥರ ಕಂಬಿನ ಕಟ್ ಮಾಡಿಸ್ಕೊಬಂದು ಹಾಕ್ತಾರೆ. ಅದಕ್ಕೇನಾದರೂ ಎಡ್ಕೊಂಬಾರ್ದು ಅಂತ ಔಷಧಿ ಹೊಡೆದಿರೋ ವೇಸ್ಟ್ ಬಾಟಲೆಲ್ಲ ಇರ್ತಾವಲ್ಲ, ಅದನ್ನು ಹಿಂಗೆ ಹಾಕೋದು. ಅವಾಗ ಯಾರೂ ಎಡರ್ಕೊಂಡ್ ಬೀಳಲ್ಲ. ಇಲ್ಲೊಂದು ತೊಂಡೆಕಾಯಿ ಗಿಡ ಕೂಡ ಹಾಕಿದ್ದಾರೆ ನಮ್ಮ ಮಾಮ. ಚೆನ್ನಾಗಿ ಚಿಗ್ರಿದೆ, ಎಷ್ಟು ಚೆನ್ನಾಗಿ ಚಿಗ್ರಿದೆ ನೋಡಿ. ಹಿಂಗೇನೋ ಒಂಥರ ಚಂದ ಹೊಲ್ಗಳಲ್ಲಿ ಒಂಚೂರು ಹೂವಿನ ಗಿಡ, ತರಕಾರಿ ಗಿಡ ಒಂದೊಂದು ಹಾಕೊಂಡಿರ್ತಾರಲ್ಲ, ಏನೋ ಒಂಥರ ಚಂದ. ಇದು ಹುಚ್ಚೆಳ್ಳು ಹೂವು ಅಂತೀವಿ ನಾವಿದನ್ನು, ಪೂಜೆಗೆ ಬಳಸ್ತೀವಿ ಹೂವು. ಇದಂತೂ ಈಗ ಒಂದು 15 ದಿನದ ಹಿಂದೆ ಇಲ್ಲೆಲ್ಲ ಇದ್ದು ಅಷ್ಟು ಚೆನ್ನಾಗಿ ಕಾಣೋದು ಹೊಳೆ, ಇವಾಗೆಲ್ಲ ಹೋಗಿದ್ದಾವೆ. ಎಷ್ಟು ಚೆನ್ನಾಗಿ ಹಬ್ಬಿದೆ ನೋಡಿ ತೊಂಡೆಕಾಯಿ ಗಿಡ. ಇವಾಗ ಬೇಗ ಬೇಗ ಟೊಮೆಟೊ ಹಣ್ಣು ಕುಯ್ಕೊಂಡು ಮನೆಗೆ ಹೋಗ್ಬಿಡ್ತೀನಿ. ಸ್ವಲ್ಪ ಮೆಂತೆ ಸೊಪ್ಪನ್ನು ಚೆಲ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿದ್ದೆ. ಖಾಲಿ ಆಗ್ಬಿಟ್ಟಿತ್ತು ಹೋದ ಸಲ ಚೆಲ್ಲಿದ್ದು, ಹಾಗೆ ನನಗೂ ಟೈಮೇ ಸಿಕ್ಕಿರಲಿಲ್ಲ ಚೆಲ್ಲಕ್ಕೆ. ಇವಾಗೆಲ್ಲ ರೆಡಿ ಮಾಡಿದ್ದೀನಿ, ಈಗ ಹಾಕಬೇಕು ನೋಡಿ. ಹಿಂಗೆ ಮಾಡ್ಕೊಂಡಿದ್ದೀನಿ.
ಇದ್ರ ಮ್ಯಾಗ ಮತ್ತೆ ಮಣ್ಣು ಹಾಕ್ಬೇಕಾ? ಮಣ್ಣ ಮೆಂತೆ. ಸೊ ಇವಾಗೆಲ್ಲ ಹಿಂಗೆ ಚೆಲ್ಲಿದ್ದೀನಿ, ಸಾಕು. ಇಷ್ಟಾದರೂ ಬೇಜಾನು ಒಂದು 15 ದಿನ ತಿನ್ಬೋದು. 15 ದಿನ ಏನು ಎಲ್ಲರಿಗೂ ಕೊಟ್ಟು ನಾವು ಸಾಕಾಗುವಷ್ಟು ತಿಂದು ಆಮೇಲೆಲ್ಲ ಬಲ್ತೋಗ್ಬಿಡುತ್ತೆ. ಈಗ ಇದ್ರ ಮೇಲೆ ಸ್ವಲ್ಪ ಮಣ್ಣು ಹಾಗೇ ಹಾಕ್ತೀನಿ. ಇವಾಗೆಲ್ಲ ಇದಕ್ಕೆ ಮೇಲೆ ಮಣ್ಣು ಹಾಕಿ ಸ್ವಲ್ಪ ನೀರನ್ನು ಕೂಡ ಹಾಕಿದ್ದೀನಿ. 4-5 ದಿನದೊಳಗಡೆ ಮೊಳಕೆ ಬಂದುಬಿಡುತ್ತೆ. ಅದರಲ್ಲೂ ಈ ಬೇಸಿಗೆಲಂತೂ ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ತಿನ್ನಬೇಕು, ತಂಪು. ಒಂದು ವಾರದಲ್ಲಿ ನೋಡಿ ಎಷ್ಟು ದೊಡ್ಡದಾಗಿರುತ್ತೆ ಅಂತ ತೋರಿಸ್ತೀನಿ. ಲಾಸ್ಟ್ ಟೈಮ್ ನಾನು ನಿಮಗೆ ಡೀಟೇಲಾಗಿ ಎಲ್ಲ ವೀಡಿಯೋ ಮಾಡಿ ಹಾಕಿದ್ದೆ. ಸ್ವಲ್ಪ ಸಾಂಬಾರು ಬೀಜನೂ ಚೆಲ್ಕೋಬೇಕು, ಕೊತ್ತಂಬರಿ ಬೀಜ ಇಲ್ಲ, ಹಾಗಾಗಿ ತಂದಾಗ ಅದನ್ನು ಕೂಡ ಒಂದು ಸ್ವಲ್ಪ ಆ ಕಡೆಗೆ ಚೆಲ್ಲಬೇಕು. ಈಗ ತೆಂಗಿನ ಸೊಸಿದು ನೆರಳು ಕೂಡ ಇದೆ, ಚೆನ್ನಾಗಿ ತೀರಾ ಅಷ್ಟು ಬಿಸಿಲೂ ಕೂಡ ತಾಗಲ್ಲ, ಚೆನ್ನಾಗಿ ಬರುತ್ತೆ. ಸೊ ಇದು ಹುಟ್ಟಿದ ಮೇಲೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಎಲ್ಲ ಕೆಲಸ ಆದಮೇಲೆ ಸ್ವಲ್ಪ ಹೊರಗಡೆ ಹೋದ್ವಿ. ಯಾಕೋ ಪಾನಿಪುರಿ ಮಸಾಲೆ ಪುರಿ ತಿನ್ನಬೇಕು ಅಂತ ಅನ್ನಿಸ್ತು, ಹಾಗಾಗಿ ನಾನು ನನ್ನ ಫ್ರೆಂಡು ಹೋದ್ವಿ. ಮಸಾಲೆ ಪುರಿ ಅಂತೂ ತುಂಬ ಚೆನ್ನಾಗಿತ್ತು, ಚೆನ್ನಾಗಿ ಹಾಕ್ಕೊಡ್ತಾರೆ ಇಲ್ಲಿ. ಅಂದರೆ ನಮ್ಮೂರಿಂದ ಒಂದು 2 ಕಿಲೋಮೀಟ್ರ್ ಅಷ್ಟೇ ದೂರ. ಅಲ್ಲಿ ಎಲ್ಲ ಸಿಗುತ್ತೆ ಪಾನಿಪುರಿ, ಮಸಾಲೆ ಪುರಿ, ಗೋಬಿ. ಅಂದರೆ ಬೇಕು ಏನಾದರೂ ಕ್ರೇವಿಂಗ್ಸ್ ಆದಾಗ ಈ ಥರ ಏನಾದರೂ ಸ್ಪೆಷಲಾಗಿ ತಿನ್ನಬೇಕು ಅಂತ ಅನ್ನಿಸ್ದಾಗ ಸದ್ಯಕ್ಕಂತೂ ಸಿಗುತ್ತೆ, ಪರವಾಗಿಲ್ಲ. ಟೇಸ್ಟು ಚೆನ್ನಾಗಿತ್ತು, ಓಕೆ ಓಕೆ ಅಂತ ಅನ್ನಿಸ್ತಿತ್ತು, ಚೆನ್ನಾಗಿತ್ತು. ಒಂದು ಪ್ಲೇಟ್ ಪಾನಿಪುರಿ ಹಾಗೆ ಒಂದು ಪ್ಲೇಟ್ ಮಸಾಲೆ ಪುರಿ ತಿಂದ್ಕೊಂಡು ಮನೆಗೂ ಕೂಡ ಸ್ವಲ್ಪ ಪಾರ್ಸಲ್ ತೊಗೊಂಡು ಹಂಗೆ ತಂಗಿನೂ ಕೂಡ ಮಾತಾಡಿಸ್ಕೊಂಡು ಮನೆಗೆ ಹೊರಟ್ವಿ. ಆಗಾಗ ವಾರದಲ್ಲಿ ಒಂದು ಸಲ ಅಥವಾ 15 ದಿನಕ್ಕೆ ಒಂದು ಸಲ ಹಿಂಗೆ ಆಚೆ ಕಡೆ ತಿಂತಾಯಿರ್ತೀವಿ, ಇಲ್ಲ ಅಂತ ಹೇಳೋಂಗಿಲ್ಲ. ಅವಾಗವಾಗ ಮನೇಲೇ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಆಗ ಏನಾದರೂ ತಿನ್ನಬೇಕು ಅಂತ ಕ್ರೇವಿಂಗ್ಸ್ ಆಗ್ತಿರುತ್ತೆ, ಆವಾಗ ಆಚೆ ಕಡೆ ಹೋಗಿ ತಿನ್ಕೊಂಡು ಬಂದುಬಿಡೋದಷ್ಟೆ. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಹೋಗಿ ವಿಡಿಯೋನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಏನಾದರೂ ಒಂದಾದರೂ ಕಂಟೆಂಟ್ ನಿಮಗೆ ಯೂಸ್ ಆಗಿತ್ತು ಅಂತಂದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಒಳ್ಳೆಯದಾಗಲಿ.